ಸೊ ಫೈನಲ್ ಗೈಸ್ ಏನಿದೆ ನಿಮಗೆಲ್ಲ ಗುಡ್ ನ್ಯೂಸ್ ಏನಂತಂದ್ರೆ ಗೈಸ್, ಬ್ಲ್ಯಾಕ್ ಟಿ ಶರ್ಟ್ ಮತ್ತು ವೈಟ್ ಟಿ ಶರ್ಟ್ ಇವೆಂಟ್ ಏನಿದೆ ಗೈಸ್, ರಿಂಗ್ ಇವೆಂಟ್ನಲ್ಲಿ ಈ ಥರ ಟಿ ಶರ್ಟ್ಗಳಿಂದ ಬರ್ತಾ ಇದೆ ಅಂತೆ. 100% ಕನ್ಫರ್ಮ್ ಆಗಿರುವಂಥದ್ದು. ನಮ್ಮ ಇಂಡಿಯಾ ಸರ್ವರ್ಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರಲ್ಲ, ತುಂಬ ಜನ ಕಾಯ್ತಾ ಇದ್ರಿ. ತುಂಬ ಏನಿದೆ ಗೈಸ್ ದಿನಗಳಾದ್ಮೇಲೆ ಬರ್ತಾ ಇರೋಂಥದ್ದು ಈ ಬ್ಲ್ಯಾಕ್ ಟಿ ಶರ್ಟ್ ಮತ್ತು ವೈಟ್ ಟಿ ಶರ್ಟ್ ಇವೆಂಟ್ ಏನಿದೆ 100% ಕನ್ಫರ್ಮ್ ಆಗಿದೆ ಗೈಸ್. ನಮ್ಮ ಇಂಡಿಯಾ ಸರ್ವರ್ಗೆ ಯಾವಾಗ ಬರುತ್ತೆ, ಯಾವ ಡೇಟಿಗೆ ಬರುತ್ತೆ ಅಂತ ಏನಿದೆ ಇವತ್ತಿನ ಈ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಅದಕ್ಕೆ ಇವತ್ತಿನ ಈ ವಿಡಿಯೋನಿಂದ ಫುಲ್ ನೋಡಿ. ಇದರ ಜೊತೆ ಏನಿದೆ ಗೈಸ್, 8th anniversary special ಏನಿದೆ ಬರ್ತಿರೋಂಥ ಫ್ರೀ ರಿವಾರ್ಡ್ಸ್ಗಳ ಬಗ್ಗೆ ಮತ್ತು ಪೇಯ್ಡ್ ಇವೆಂಟ್ಸ್ಗಳ ಬಗ್ಗೆ ಏನಿದೆ ಇವತ್ತಿನ ಈ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಮೇನ್, ಫೀಮೇಲ್ ಮತ್ತು ಮೇಲ್ ಬಂಡಲ್ ಬಗ್ಗೆ ಕೂಡ ಏನಿದೆ ಅಪ್ಡೇಟ್ ಸಿಕ್ಕಿರುವಂಥದ್ದು. 8th anniversary special ಏನಿದೆ ರಿಂಗ್ ಇವೆಂಟ್ ಬಂಡಲ್ಸ್ ಯಾವ ಥರ ಇರುತ್ತೆ, ಹಾಗೇನೆ ಫ್ರೀ ರಿವಾರ್ಡ್ಸ್ಗಳು ಯಾವ ಥರ ಇರುತ್ತೆ ಅಂತ ಅಪ್ಡೇಟ್ ಕೊಡ್ತೀನಿ. ಹಾಗೇನೆ ಗೈಸ್, ಈ ಥರದೊಂದು ಫೆಡೆಡ್ ವೀಲ್ ಇವೆಂಟ್ ಏನಿದೆ ಬರ್ತಾ ಇದೆ. ಈ ಥರ ಇಮೋಟ್ ಬರುತ್ತೆ, ಇನ್ಫಿನಿಟಿ ಲೂಪ್ಸ್ ಅಂತ. ಇಮೋಟ್ ಕೂಡ ಯಾವ ಏನಿದೆ ಇವೆಂಟ್ ಸ್ಪೆಷಲ್ ಬರ್ತಾ ಇದೆ ಅಂತ ಕೂಡ ಗೇಮ್ನಲ್ಲಿ ಅಂತ ತಿಳಿಸ್ಕೊಡ್ತೀನಿ. ನೋಡೋದ್ರೊಳಗೆ ಇಷ್ಟು ಅಪ್ಕಮಿಂಗ್ ಇವೆಂಟ್ಸ್ಗಳ ಬಗ್ಗೆ ಏನಿದೆ ಇವತ್ತಿನ ಈ ವಿಡಿಯೋದಲ್ಲಿ ಅಪ್ಡೇಟ್ ಕೊಡೋಕೆ ಬಂದಿದ್ದೀನಿ. ಆಲ್ಮೋಸ್ಟ್ ಏನಿದೆ ಗೈಸ್ ಎಲ್ಲ ಇವೆಂಟ್ಸ್ಗಳಿಂದ 100% ಕನ್ಫರ್ಮ್ ಆಗಿರುವಂಥದ್ದು. ಎಲ್ಲ ಏನಿದೆ ಒಂದೊಂದಾಗಿ ಏನಿದೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಏನಿದೆ ಗೈಸ್, ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ವಿಸಿಟ್ ಕೊಡೋದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲೇ ಅಪ್ಕಮಿಂಗ್ ಇವೆಂಟ್ ಕಡೆ ಹೋಗೋದಾದ್ರೆ ಏನಿದೆ ಗೈಸ್, ಈ ತರದೊಂದು ಫೆಡೆಡ್ ವೀಲ್ ಇವೆಂಟ್ ಏನಿದೆ ನಮ್ಮ ಗೇಮ್ನಲ್ಲಿ ಬರ್ತಾ ಇರುವಂಥದ್ದು. ಗ್ರ್ಯಾಂಡ್ ಡಿಫೀಟ್ ಅಂತ ಈ ಬಂಡಲ್, ಸಾರಿ ಗೈಸ್, ಈ ಇಮೋಟ್ ಹೆಸರು ಬಂದ್ಬಿಟ್ಟು. ಹಾಗೇನೆ ಈ ತರದೊಂದು ಏನಿದೆ ಗೈಸ್ ಇದ್ರದ್ದು ರಿಲೇಟೆಡ್ ಬಂಡಲ್ ಬಂದಿತ್ತು, ಸ್ಟ್ರೀಟ್ ಸ್ಟಾಕ್ಸ್ ಅಂತ. ಈ ಬಂಡಲ್ ಏನಿದೆ ಗೈಸ್ ಬಂದ ಟೈಮ್ನಲ್ಲಿ ಈ ಇಮೋಟ್ನ ತಂದಿದ್ದಿಲ್ಲ ಅದ್ರ ಜೊತೆ. ಅದಕ್ಕೇನಿದೆ ಗರೇಂದವ್ರು ಈ ಥರ ಆಫ್ಟರ್ ಅಪ್ಡೇಟ್ ಏನಿದೆ ಈ ಇಮೋಟ್ನ ತರ್ತಾ ಇರುವಂಥದ್ದು. ಹಾಗೇನೇ ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ ಗೈಸ್, ಇದ್ರ ಕನ್ಫರ್ಮ್ ಡೇಟ್ ಬಗ್ಗೆ ತಿಳಿಸ್ಕೊಡೋದಾದ್ರೆ ಜೂನ್ 4ನೇ ತಾರೀಕಿಂದ ಹಿಡಿದು ಏನಿದೆ ಗೈಸ್ 8ನೇ ತಾರೀಕು ಒಳಗಡೆ ಏನಿದೆ ನಿಮಗೆ ಈ ಥರದೊಂದು ಗ್ರ್ಯಾಂಡ್ ಡಿಫೀಟ್ ಇಮೋಟ್ ಏನಿದೆ ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಈಗೇನು ಇಮೋಟ್ ಬಗ್ಗೆ ಅಪ್ಡೇಟ್ ಕೊಟ್ಟನಲ್ವಾ, ಇದೇನಿದೆ ಸ್ಟ್ರೀಟ್ ಸ್ಟಾಕ್ಸ್ ಏನಿದೆ ಬಂಡಲ್ ಏನಿದೆ ಇಮೋಟ್ ಅಂತ ಹೇಳಿದ್ನಲ್ಲ, ಆ ಬಂಡಲ್ ಕೂಡ ಏನಿದೆ ರಿಟರ್ನ್ ಬರ್ತಿರುವಂಥದ್ದು. ಅದು ಕೂಡ ಏನಿದೆ ಯಾವ ಡೇಟ್ ಬರುತ್ತೆ ಅಂತ ಏನಿದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ರಿಂಗ್ ಇವೆಂಟ್ ಏನಿದೆ ಫುಲ್ ರಿವ್ಯೂ ತಿಳಿಸ್ಕೊಡ್ತೀನಿ ಬನ್ನಿ. ನ್ಯೂನ್ ಗ್ಲೋ ಬಂಡಲ್ ಅಂತ ಗೈಸ್, ಈ ನ್ಯೂನ್ ಗ್ಲೋ ಬಂಡಲ್ ಥೀಮ್ಗೋಸ್ಕರ ಡಿಸೈನ್ ಆದಂಥ ಮೇಲ್ ಬಂಡಲ್, ಫಿಮೇಲ್ ಬಂಡಲ್ ಮತ್ತೆ ಏನಿದೆ ಗ್ಲೂವಲ್ ಸ್ಕಿನ್ನು ಇಲ್ಲಿ ನೋಡ್ಬೋದು. ಈ ಥರದಿಂದ ನೋಡೋದಕ್ಕೆ ಸಿಗುತ್ತೆ ನ್ಯೂನ್ ಗ್ಲೋ ಬಂಡಲ್ ಅಂತ. ಈ ಬಂಡಲ್ ಮಾತ್ರ ಸೈಕ್ ಆಗಿರುವಂಥದ್ದು ಗೈಸ್, ತುಂಬ ಏನಿದೆ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ, ಅನಿಮೇಷನ್ ಇಂದ ತುಂಬ ಸಖತ್ತಾಗಿರುವಂಥದ್ದು. ಬಂಡಲ್ ಕಡೆ ಹೋಗೋದಾದ್ರೆ ಏನಿದೆ ಸ್ಟ್ರೀಟ್ ಸ್ಟಾಕ್ಸ್ ಬಂಡಲ್ ಗೈಸ್. ಈ ಬಂಡಲ್ ಇಮೋಟ್ ಏನಿದೆ ಸಪರೇಟ್ ಆಗಿ ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ಬರ್ತಾ ಇದೆ. ಈ ರಿಂಗ್ ಇವೆಂಟ್ ಅಲ್ಲಿ ಏನಿದೆ ಆ ಗ್ರ್ಯಾಂಡ್ ಡಿಫೀಟ್ ಏನಿದೆ ಇಮೋಟ್ ಏನು ಬರಲ್ಲ. ಈ ತರ ಸ್ಟ್ರೀಟ್ ಸ್ಟಾಕ್ಸ್ ಬಂಡಲ್ ಇಂದ ಗೈಸ್ ಬರ್ತಾ ಇರುವಂಥದ್ದು ಈ ತರದೊಂದು ರಿಂಗ್ ಇವೆಂಟ್ ಅಲ್ಲಿ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಈ ತರದೊಂದು ಲೂಟ್ ಬಾಕ್ಸ್ ಸ್ಕಿನ್ ಆಗಿರ್ಬೋದು, ಹಾಗೇನೆ ಈ ತರದೊಂದು ಇಮೋಟ್ ಆಗಿರ್ಬೋದು. ಇಲ್ಲಿ ನೋಡಿ ಗೈಸ್, ಈ ತರದೊಂದು ಇಮೋಟ್ ಕೂಡ ಏನಿದೆ ನೋಡೋದಕ್ಕೆ ಸಿಗುತ್ತೆ. ನ್ಯೂನ್ ಗ್ಲೋ ಬಂಡಲ್ ಥೀಮ್ಗೋಸ್ಕರ ಡಿಸೈನ್ ಆದಂತೆ ಏನಿದೆ ಐಟಮ್ಸ್ಗಳಿಂದ ನೋಡೋದಕ್ಕೆ ಸಿಗುತ್ತೆ. ಒಂದೊಂದಾಗಿ ನೋಡ್ತಾ ಹೋಗಿ ಇಲ್ಲಿ ನೋಡೋದು ಗ್ಲೋವಲ್ ಸ್ಕಿನ್ನು ಏನಿದೆ ಗೈಸ್ ಆಫ್ಟರ್ ಅಪ್ಡೇಟ್ ಬರ್ತಿರೋಂಥ ಗ್ಲೋವಲ್ ಸ್ಕಿನ್ಗಳ ಬಗ್ಗೆ ಏನಿದೆ ತಿಳಿಸ್ಕೊಟ್ಟಿದ್ದೆ. ಹಾಗೇನಿದೆ ಇದು ಕೂಡ ಆ ಲಿಸ್ಟಲ್ಲಿ ಇತ್ತು. ನೆಕ್ಸ್ಟ್ ಬಂದ್ಬಿಟ್ಟು ಈ ಥರದೊಂದು ಮಾಸ್ಕ್ ಏನಿದೆ ನೋಡೋದಕ್ಕೆ ಸಿಗುತ್ತೆ ಗೈಸ್. ನಿಮಗೆ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ ಅಂತಂದ್ರೆ ಗೈಸ್ ನಿಮ್ಗೆ ಏನಿದೆ ಒಂದ್ಸಾರಿ ಹ್ಯಾಪಿ, ಒಂದ್ಸಾರಿ ಸ್ಯಾಡ್, ಈ ಥರ ಏನಿದೆ ಇಮೋಜಿ ನೋಡೋದಕ್ಕೆ ಸಿಗುತ್ತೆ. ಅದಾದ್ಮೇಲೆ ವೆಹಿಕಲ್ ಸ್ಕಿನ್ನು ಮತ್ತೆ ಈ ಥರ ಗಿಟಾರು, ಈ ಥರ ಏನಿದೆ ಗೈಸ್ ಐಟಮ್ಸ್ ಇರುತ್ತೆ. ನಿಯೋನ್ ಗ್ಲೋ ಏನಿದೆ ಥೀಮ್ಗೋಸ್ಕರ ಏನಿದೆ ಬಂಡಲ್ ಥೀಮ್ಗೋಸ್ಕರ ಡಿಸೈನ್ ಆದಂಥ ಐಟಮ್ಸ್ಗಳು ಈ ರಿಂಗ್ ಇವೆಂಟ್ ಏನಿದೆ ಗೈಸ್ ನಿಮಗೆ ಜೂನ್ ಮಂತಲ್ಲಿ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಓಕೆನಾ, ಡೇಟ್ ಅಥವಾ ಏನಿದೆ ಪಾಸಿಬಲ್ ಡೇಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ನಾನು ಏನಿದೆ ಡೇಟ್ ಏನಾದರೂ ಸಿಕ್ಕಿದ್ರೆ ನಾನು ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಸುಮ್ಮನೆ ನನಗೆ ಏನು ಬಾಯಿಗೆ ಬರುತ್ತೋ ಅದನ್ನೆಲ್ಲ ತಿಳಿಸ್ಕೊಡೋಕೆ ಹೋಗಲ್ಲ. ಡಾಟಾ ಮೈನಸಿಂದ ಏನಿದೆ ನನಗೇನು ಲೀಕ್ಸ್ ಆ್ಯಂಡ್ ಅಪ್ಡೇಟ್ ಸಿಕ್ಕಿರುತ್ತೋ ಒಂದು ಇವೆಂಟ್ ಬಗ್ಗೆ ಅಷ್ಟು ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಕ್ಸ್ಟ್ರಾ ಏನು ಮಾಡೋಕೆ ಹೋಗಲ್ಲ.
ಓಕೆನಾ? ಈ ಥರ ಇಂದ ಜೂನ್ ಮಂತಲ್ಲೇ ಬರುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ ಡೇಟ್ ಕನ್ಫರ್ಮ್ ಆಗೋವರೆಗೂ. ನೆಕ್ಸ್ಟ್ ಅಪ್ಡೇಟ್ ಕಡೆ ಹೋಗೋದಾದ್ರೆ 8th anniversary special ಇಂದ ಗರಂದವರು ಯಾವ ಥರ ಫ್ರೀ ರಿವಾರ್ಡ್ಸ್ಗಳನ್ನ ತರ್ತಾ ಇದ್ದಾರೆ ಈ ಸರಿ ಏನಿದೆ 18th birthday ಅಂತಂದ್ರೆ 8ನೇ ಬರ್ತಡೆಗೆ ಏನಿದೆ ಗರಂದವರು ಈ ಥರ ರಿವಾರ್ಡ್ಸ್ಗಳೇನಿದೆ ಡಿಸೈನ್ ಮಾಡಿರುವಂಥದ್ದು. ಮೊದಲೇ ಬಂಡಲ್ ಬಂದ್ಬಿಟ್ಟು ಈ ಥರದೊಂದು ಬಂಡಲ್ ಏನಿದೆ ನಿಮಗೆ ಫ್ರೀಯಾಗಿ ಏನಿದೆ ನೋಡೋದಕ್ಕೆ ಸಿಗುತ್ತೆ ಯಾವುದಾದ್ರು ಇಂಟರ್ಫೇಸ್ ಅಂತಂದರೆ ಯಾವ್ದಾದ್ರು ಇವೆಂಟ್ ಅಲ್ಲಿ ಗೈಸ್, ಓಕೆನಾ? ಈ ಥರ ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಟಲ್ ಕಾರ್ಡ್ ಆಗಿರುತ್ತೆ. 8th anniversary special ಇಂದ ಈ ಥರ ನಿಮಗೆ ಏನಿದೆ ಬ್ಯಾಟಲ್ ಕಾರ್ಡ್ ಇಂದ ನೋಡೋದಕ್ಕೆ ಸಿಗುತ್ತೆ. ಅದಾದ್ಮೇಲೆ ಬಂದ್ಬಿಟ್ಟು ಅವತಾರೋ ಬ್ಯಾನರು, ಪ್ರೊಫೈಲ್ ಬ್ಯಾನರ್ ಗೈಸ್ ನೋಡೋದಕ್ಕೆ ಸಿಗುತ್ತೆ. ಅದಾದ್ಮೇಲೆ ಬಂದ್ಬಿಟ್ಟು G36 ಏನಿದೆ ಗನ್ ಸ್ಕಿನ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಬಯಂಟ್ ಇನ್ಫಿನಿಟಿ ಗೈಸ್, ಓಕೆನಾ? ಈ ಥರದೊಂದು ಇನ್ಫಿನಿಟಿ ಅಂತ ಇತ್ತು ಅನ್ಕೊಳ್ಳಿ, ಅದು 8th anniversary special ಬರ್ತಿರೋಂಥ ಒಂದು ಐಟಮ್ ಅಥವಾ ಏನಿದೆ ಇಮೋಟ್ಸ್ ಯಾವುದಾದ್ರು ಐಟಮ್ ಆಗಿರುತ್ತಲ್ವಾ, ಇನ್ಫಿನಿಟಿ ಅಂತ ಇತ್ತು ಅನ್ಕೊಳ್ಳಿ, ಅದು 8th ಆನಿವರ್ಸರಿಗೆ ಏನಿದೆ ಬರ್ತಿರೋಂಥ ರಿವಾರ್ಡ್ ಅಂತ ಅನ್ಕೊಳ್ಳಿ. ಎಲ್ಲದ್ರ ಮುಂದೆ ಏನಿದೆ ಇನ್ಫಿನಿಟಿ ಅಂತ ಇದ್ದೇ ಇರುತ್ತೆ guys. Beyond infinity vehicle skin ಇಲ್ಲಿ ನೋಡೋದು ಈ ಥರ ಏನಿದೆ ಗೈಸ್ ಇನ್ಫಿನಿಟಿ ಅಂತ ಇದೆ, ಓಕೆ. ಈ ಥರ ಇನ್ಫಿನಿಟಿ ಅಂತ ಇದ್ದರೆ ಆ ರಿವಾರ್ಡ್ ಹೆಸರು ಬಂದ್ಬಿಟ್ಟು ಅದು 8th anniversary special ಬರ್ತಿರುತ್ತಾ reward ಅನ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ಥರ ಲೂಟ್ ಬಾಕ್ಸ್ ಸ್ಕಿನ್ನು ಮತ್ತು ಅದಾದಮೇಲೆ ಗ್ಲೂವಲ್ ಸ್ಕಿನ್. ಈ ಗ್ಲೂವಲ್ ಸ್ಕಿನ್ ಏನಿದೆ ನಿಮಗೆ ಕೇರಿ ಇರುತ್ತಲ್ಲ ಅದರ ಮೇಲೆ ಇದು ಕೂಡ ನಿಮಗೆ ಫ್ರೀಯಾಗಿ ಸಿಗ್ತಿರೋಂಥದ್ದು. ಈ ಥರ ಏನಿದೆ 8th anniversary special ಇಂದ ನಿಮಗೆ ಫ್ರೀ ರಿವಾರ್ಡ್ಸ್ಗಳಿಂದ ನೋಡೋದಕ್ಕೆ ಸಿಗುತ್ತೆ ಮುಂದಿನ ದಿನಗಳಲ್ಲಿ. ಹಾಗೆ ಈಗ ಫ್ರೀ ರಿವಾರ್ಡ್ಸ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ರೆ ಅಂದ್ರೆ 8th anniversary special ಬರ್ತಿರೋಂಥ ಮೇಲ್ ಮತ್ತು ಫೀಮೇಲ್ ಬಂಡಲ್ ಕಡೆ ಹೋಗೋದಾದ್ರೆ ಈ ಥರದ್ದು ರಿಂಗ್ ಇವೆಂಟಲ್ಲಿ ಏನಿದೆ ಬರ್ತಾ ಇರುವಂಥದ್ದು 8th anniversary special. Male bundle ಹೆಸರು ಬಂದ್ಬಿಟ್ರೆ ಏನಿದೆ ಇನ್ಫಿನಿಟಿ ಕಂಡಕ್ಟರ್ ಬಂಡಲ್ ಅಂತ. ಈ ಥರ ಏನಿದೆ ಯೂಸ್ ಮೆಡಿಕಿಟ್ ಅಂತ ಇದೆ ಅಲ್ವಾ, ಈ ಮೆಡಿಕಿಟ್ ಎಫೆಕ್ಟ್ ನೋಡ್ಬೋದು ಮೇಲ್ ಬಂಡಲಲ್ಲಿ. ಹಾಗೆಯೇ ಕ್ಯಾಪ್ಟನ್ ಇನ್ಫಿನಿಟಿ ಕ್ಯಾಪ್ಟನ್ ಬಂಡಲ್ ಅಂತ ಫೀಮೇಲ್ ಬಂಡಲ್ ಹೆಸರು ಬಂದ್ಬಿಟ್ಟು ಇಲ್ಲಿ ಕೂಡ ಏನಿದೆ ಮೆಡಿಕಿಟ್ ಎಫೆಕ್ಟ್ ಕೂಡ ನೋಡೋದಕ್ಕೆ ಸಿಗುತ್ತೆ ಈ ಫೀಮೇಲ್ ಬಂಡಲಲ್ಲಿ. ಅದಾದ್ಮೇಲೆ ಬ್ಯಾಕ್ ಪ್ಯಾಕ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಏನಿದೆ ನಿಮಗೆ ಈ ಥರದೊಂದು ಕಟಾನ ಸ್ಕಿನ್ ನೋಡ್ಬೋದು. ಈ ಥರ ಕಟಾನ ಸ್ಕಿನ್ ಏನಿದೆ ವಿಚಿತ್ರವಾಗಿದೆ, ನನಗಂತೂ ಇರಿಸಲಿಲ್ಲ. ಆದರೆ ಮೇಲ್ ಮತ್ತು ಫೀಮೇಲ್ ಬಂಡಲ್ ಏನಿದೆ 8th anniversary special ಇಂದ ಡಿಸೈನ್ ಮಾಡೋರಲ್ಲ ಗರೇಂದ್ರು, ಅದು ಮಾತ್ರ ಸೈಕ್ ಆಗೈತೆ. ಹಾಗೆ ತುಂಬ ಚೆನ್ನಾಗಿರುವಂಥದ್ದು. ಹಾಗೆ ಇಮೋಟ್ ಕೂಡ ನೋಡ್ಬೋದು, ಹಿಂದೆ ಟ್ರೈನ್ ಕೂಡ ಬರ್ತಾ ಇರುವಂಥದ್ದು ಅನಿಮೇಷನ್. ಈ ಥರ ಏನಿದೆ 8th anniversary special ಬರ್ತಿರುವಂಥ ಫ್ರೀ ರಿವಾರ್ಡ್ಸ್ಗಳ ಬಗ್ಗೆ ಮತ್ತು ಪೇಯ್ಡ್ ಇವೆಂಟ್ಗಳ ಬಗ್ಗೆ ಏನಿದೆ ಅಪ್ಡೇಟ್ ಇತ್ತು, ಈ ಥರ ತಿಳಿಸ್ಕೊಟ್ಟಿದ್ದೀನಿ ನಾನು ನಿಮಗೆ. ಇನ್ನೊಂದು ಏನಿದೆ 8th anniversary special ಇಂದ ನಿಮಗೆ ಒಂದು ಇಮೋಟ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಅದು ಈ ಥರದೊಂದು ಫೆಡೆಡ್ ವೀಲ್ ಇವೆಂಟಲ್ಲಿ ನಾನು ಆಗಲೇ ಹೇಳಿದೆ ನಿಮಗೆ ಇನ್ಫಿನಿಟಿ ಲೂಪ್ಸ್ ಅಂತ. ಇನ್ಫಿನಿಟಿ ಅಂತ ಇತ್ತು ಅನ್ಕೊಳ್ಳಿ, ಅದು ಬಂದ್ಬಿಟ್ಟು 8th anniversary special ಬರುತ್ತಿರೋಂಥ ಇಮೋಟ್ ಆಗಿರ್ಬೋದು, ಬಂಡಲ್ ಆಗಿರ್ಬೋದು, ಯಾವುದೇ ಥರದ ಐಟಮ್ ಮುಂದೆ ಏನಿದೆ ಇನ್ಫಿನಿಟಿ ಅಂತ ಇತ್ತು ಅನ್ಕೊಳ್ಳಿ, ಅದು 8th anniversary ಸ್ಪೆಷಲ್ನಿಂದ ಬರ್ತಿರೋಂಥ ರಿವಾರ್ಡ್ ಅಥವಾ ಇಂದ ಐಟಮ್ ಅನ್ಕೊಳ್ಳಿ. ಈ ಥರ ಇಂದ ನಿಮಗೆ ಇನ್ಫಿನಿಟಿ ಲೂಪ್ಸ್ ಅಂತ ಒಂದು ಇಮೋಟ್ ಕೂಡ ಹಿಂದೆ ಬರ್ತಾ ಇದೆ 8th anniversary special faded wheel ಇವೆಂಟಲ್ಲಿ. ಅದು ಸಪ್ರೇಟ್ ಆಗಿ ಈ ಥರ ಹಿಂದೆ ಅಪ್ಡೇಟ್ ಇತ್ತು, ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಫೈನಲಿ ಗೈಸ್ ಜೂನ್ 2ಕ್ಕೆ ಏನಿದೆ ನೆಕ್ಸ್ಟ್ ಇವೋಲ್ಟ್ ಇವೆಂಟ್ ಚೇಂಜ್ ಆಗುತ್ತೆ. ಆಗ ಯಾವ ಥರ ಇವುಗಳು ಆ್ಯಡ್ ಮಾಡ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡೋದು ಅಫಿಷಿಯಲ್ ಬ್ಯಾನರು ಜೂನ್ ಮಂತ್ ಏನಿದೆ ನೆಕ್ಸ್ಟ್ ಇವೋಲ್ಟ್ ಇವೆಂಟಲ್ಲಿಂದ ಆ್ಯಡ್ ಆಗ್ತಿರುವಂಥ ಇವೋ ಗನ್ಸ್ಗಳದ್ದು ಅಫಿಷಿಯಲ್ ಬ್ಯಾನರ್ ನೋಡ್ಕೊಳ್ಳಿ. ಹಾಗೆಯೇ ಬನ್ನಿ ಈಗ ತಿಳಿಸ್ಕೊಡ್ತೀನಿ. ಮೊದಲೇ ಗನ್ ಸ್ಕಿನ್ ಬಂದ್ಬಿಟ್ಟು ಏನಿದೆ ನಿಮಗೆ ಚೇಂಜಸ್ ನೋಡೋಕೆ ಸಿಗೋದು ಎರಡು ಗನ್ ಸ್ಕಿನ್ನಿಂದ ಚೇಂಜಸ್ ಆಗುತ್ತೆ. ಇದರಲ್ಲಿ MP5 gun ಸ್ಕಿನ್ನಿಂದ ನೋಡೋದಕ್ಕೆ ಸಿಗುತ್ತೆ ನೆಕ್ಸ್ಟ್ ಇವೋಲ್ಟ್ ಇವೆಂಟಲ್ಲಿ ಜೂನ್ ಮಂತ್ ಏನಿದೆ 2ನೇ ತಾರೀಕು ಚೇಂಜ್ ಆಗುತ್ತಲ್ವ. ಹಾಗೆಯೇ ನೆಕ್ಸ್ಟ್ ಇವೋಲ್ಟ್ ಇವೆಂಟಲ್ಲಿ MP5 gun skin ಮತ್ತೆ ಏನಿದೆ ಹಾಗೆ ಅದ್ರ ಜೊತೆ ಏನಿದೆ ತುಂಬ ಏನಿದೆ ಡಿಮ್ಯಾಂಡ್ ಇತ್ತು MP5 gun ಸ್ಕಿನ್ದು, ಇವೋ ಗನ್ ಸ್ಕಿನ್ದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಎರಡನೇ ಗನ್ ಸ್ಕಿನ್ ಕಡೆ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಈ ಥರದ ಗನ್ ಸ್ಕಿನ್ ಇಂದ ನೋಡೋದಕ್ಕೆ ಸಿಗುತ್ತೆ. M4A1 gun ಸ್ಕಿನ್ಗೆ ಈ ಥರದೊಂದು ನೆಕ್ಸ್ಟ್ ಇವೋಲ್ಟ್ ಇವೆಂಟಲ್ಲಿ ಎರಡು ಗನ್ ಸ್ಕಿನ್ ಇಂದ ಚೇಂಜ್ ಆಗುತ್ತೆ ಇವೋ ಗನ್ ಸ್ಕಿನ್.
MP5 gun skin ಮತ್ತು M4A1 gun skin. ಹಾಗೆ ರಿಪೀಟೆಡ್ ಇವೋ ಗನ್ ಸ್ಕಿನ್ ಬಂದ್ಬಿಟ್ಟು ಏನಿದೆ M1887 gun skin ಮತ್ತು AN94 ಏನಿದೆ ಗನ್ ಸ್ಕಿನ್ಗಳಾಗಿರುತ್ತೆ. ಈ ಥರ ಏನಿದೆ ಜೂನ್ ಮಂತ್ ಏನಿದೆ ನೆಕ್ಸ್ಟ್ ಇವೋ ವರ್ಲ್ಡ್ ಇವೆಂಟ್ ಅಲ್ಲಿ ಚೇಂಜ್ ಆಗ್ತಿರುವಂಥ ಇವೋ ಗನ್ಸ್ಗಳ ಬಗ್ಗೆ ಅಪ್ಡೇಟ್ ಆಗಿತ್ತು. ಇದರ ಜೊತೆಗೆ ಏನಿದೆ July month next Evo World event ಅಂದರೆ ಜುಲೈ 2ಕ್ಕೆ ಚೇಂಜ್ ಆಗುತ್ತಲ್ಲ, ಮತ್ತೆ ಎರಡನೇ ಸರಿ ಏನಿದೆ ಇವೋ ವರ್ಲ್ಡ್ ಹಾಗೇನಿದೆ ಕನ್ಫರ್ಮ್ ಆಗಿರುವಂಥದ್ದು. ಚೇಂಜ್ ಆದಾಗ ಏನಿದೆ ನೆಕ್ಸ್ಟ್ ನಿಮಗೆ ಹೊಸದಾಗಿರುವಂಥ P90 Evo gun skin ಏನಿದೆ ನಿಮಗೆ ಆ್ಯಡ್ ಆಗ್ತಾ ಇರುವಂಥದ್ದು ಎರಡನೇ ಇವೋ ವರ್ಲ್ಡ್ ಇವೆಂಟಲ್ಲಿ, ಅದು ಜುಲೈ ಮಂತಲ್ಲಿ. ಈ ಥರ ಮೊದಲೇ ಇವೋ ಗನ್ ಸ್ಕಿನ್ ಇಂದ ಆ್ಯಡ್ ಆಗುತ್ತೆ. ಹಾಗೇನೆ ಸೆಕೆಂಡ್ರಿ ಇವೋ ಗನ್ ಸ್ಕಿನ್ ಬಂದ್ಬಿಟ್ಟು ನಿಮಗೆ AK-47 gun skin ಆಗಿರುತ್ತೆ. ಹಾಗೇನೆ ರಿಪೀಟೆಡ್ ಇವೋ ಗನ್ಸ್ ಬಂದ್ಬಿಟ್ಟು MP5 ಮತ್ತು M4A1 ಆಗಿರುತ್ತೆ. ನಿಮಗೆ ಗೊತ್ತೇ ಇದೆ ಗೈಸ್, ಏನಿದೆ ಜೂನ್ ಮಂತಲ್ಲಿ ಅಂತಂದರೆ ಜೂನ್ 2ಕ್ಕೆ ಏನಿದೆ ನಿಮಗೆ MP5 ಮತ್ತು M4A1 gun skin ಏನಿದೆ ಚೇಂಜ್ ಆಗುತ್ತೆ, ಆಗಿ ಬರುತ್ತೆ, ಓಕೆನಾ. ಅದೇನಿದೆ ಮತ್ತೆ ಜುಲೈ ಮಂತಲ್ಲಿ ನೆಕ್ಸ್ಟ್ ಇವೋ ವರ್ಲ್ಡ್ ಇವೆಂಟ್ ಚೇಂಜ್ ಆದಾಗ ರಿಪೀಟೆಡ್ ಇವೋ ಗನ್ಸ್ ಆಗಿ MP5 ಮತ್ತು M4A1 ಇರುತ್ತೆ. ಆಗ ಚೇಂಜ್ ಆಗೋದು ಬಂದ್ಬಿಟ್ಟು ಏನಿದೆ P90 Evo gun skin ಮತ್ತು AK-47 gun skin ಅಂತ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಅದರಲ್ಲಿ ಈ ಥರ ಏನಿದೆ ಜುಲೈ ಮಂತ್ ಏನಿದೆ ನೆಕ್ಸ್ಟ್ ಇವೋ ವರ್ಲ್ಡ್ ಇವೆಂಟು ಮತ್ತು June month next Evo World event ಆಗಿತ್ತು. ಕನ್ಫ್ಯೂಸ್ ಆಗೋಕೆ ಹೋಗ್ಬೇಡಿ ಗೈಸ್, ಓಕೆನಾ. ಈ ಥರ ಏನಿದೆ ನೆಕ್ಸ್ಟ್ ಜೂನ್ ಮತ್ತು July Evo World event change ಆದಾಗ ಯಾವ ಥರ ಇವೋ ಗನ್ಸ್ ಏನಿದೆ ಆ್ಯಡ್ ಆಗುತ್ತೆ ಅಂತ ಗೇಮ್ನಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಫೈನಲಿ ಗೈಸ್ ಏನಿದೆ ಈ ವಿಡಿಯೋ ಮೇನ್ ಟಾಪಿಕ್ ಕಡೆ ಹೋಗೋದಾದ್ರೆ ಬ್ಲ್ಯಾಕ್ ಟಿ ಶರ್ಟ್ ಮತ್ತು white T shirt ring event ಬಗ್ಗೆ. ಈ ಥರ ಏನಿದೆ ಗೈಸ್ ನನಗೆ ಗೇಮ್ ಫೈಲಲ್ಲಿಂದ ಇವತ್ತು ಓಪನ್ ಮಾಡಿದಾಗ ಏನಿದೆ ಈ ಥರ ಬ್ಯಾನರ್ ಸಿಕ್ಕಿರುವಂಥದ್ದು. ಬ್ಯಾನರಲ್ಲಿ ಏನಿದೆ ಕ್ಲಿಯರ್ ಆಗಿ ಮೆನ್ಷನ್ ಮಾಡೋರೆ ಟರ್ಟಲ್ ನೆಕ್ ಏನಿದೆ ರಿಂಗ್ ಇವೆಂಟ್ ಅಂತ. ಅದರಲ್ಲಿ ಬ್ಲ್ಯಾಕ್ ಟಿ ಶರ್ಟ್ ಮತ್ತೆ ಏನಿದೆ ಇನ್ನೂ ಟರ್ಟಲ್ ನೆಕ್ ಏನಿದೆ ನ್ಯೂ ಬ್ಲ್ಯಾಕ್ ಟಿ ಶರ್ಟ್ಗಳಿಂದ ಆ್ಯಡ್ ಆಗ್ತಾ ಇರುವಂಥದ್ದು ರಿಂಗ್ ಇವೆಂಟ್ ಅಲ್ಲಿ. ಆಗ್ಲೇ ಗೈಸ್ ನಮಗೆ ತಿಳಿಸ್ಕೊಟ್ಟಿದೆ ಈ ಥರದ ಒಂದು ಟರ್ಟಲ್ ನೆಕ್ ರಿಂಗ್ ಇವೆಂಟ್ ಅಲ್ಲಿ ಏನಿದೆ ಗೈಸ್ ನಿಮ್ಗೆ ಒಂದು ಬ್ಲ್ಯಾಕ್ ಟಿ ಶರ್ಟ್ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಅದರ ಜೊತೆ ಏನಿದೆ ನಿಮಗೆ ಓಲ್ಡ್ ವೈಟ್ ಟಿ ಶರ್ಟ್ ಮತ್ತೆ ಬ್ಲ್ಯಾಕ್ ಟಿ ಶರ್ಟ್ ಏನಿದೆ ನೋಡೋದಕ್ಕೆ ಸಿಗುತ್ತೆ ಅಂತ ಹೇಳಿದ್ದೆ. ಬಟ್ ಏನಿದೆ ಗೈಸ್ ಇಲ್ಲಿ ಯಾವುದೇ ಥರದ್ದು ಏನಿದೆ ವೈಟ್ ಟಿ ಶರ್ಟ್ ಬಗ್ಗೆ ಏನಿದೆ ಸದ್ಯಕ್ಕೆ ಏನು ಲೀಕ್ಸ್ ಅಪ್ಡೇಟ್ಸ್ ಇಲ್ಲ, ಏನು ಆ್ಯಡ್ ಆಗುವಂಥ ಚಾನ್ಸಸ್ ಕೂಡ ಇಲ್ಲ. ಅದರಲ್ಲಿ ಅಫಿಷಿಯಲ್ ಆಗಿ ಏನಿದೆ ಬ್ಯಾನರ್ಲಿ ಮೆನ್ಷನ್ ಕೂಡ ಮಾಡಿಲ್ಲ. ಹೊಸ ಟಿ ಶರ್ಟ್ ಏನಿದೆ ನೋಡೋದಕ್ಕೆ ಸಿಗುತ್ತಲ್ವಾ black turtle neck T shirt ಅಂತ, ಇದ್ರ ಜೊತೆ ಒಂದು ನಾರ್ಮಲ್ ಆಗಿರುವಂಥ ಓಲ್ಡ್ ಬ್ಲ್ಯಾಕ್ ಟಿ ಶರ್ಟ್ನ ಆ್ಯಡ್ ಮಾಡಿದ್ದಾರೆ. ಅದು ಬಿಟ್ಟರೆ ಏನಿದೆ ವೈಟ್ ಟಿ ಶರ್ಟ್ ಬಗ್ಗೆ ಏನು ಸದ್ಯಕ್ಕೆ ಲೀಕ್ಸ್ ಅಪ್ಡೇಟ್ಸ್ ಇಲ್ಲ. ಹಾಗೆ ಗೈಸ್ ಈ ಟರ್ಟಲ್ ನೆಕ್ ರಿಂಗ್ ಇವೆಂಟ್ ಯಾವಾಗ ಬರುತ್ತೆ ಬ್ಲ್ಯಾಕ್ ಟಿ ಶರ್ಟ್ಗಳದ್ದು ಅಂತಂದರೆ ನಿಮಗೆ ಅಂದರೆ ಜೂನ್ ಮಂತಲ್ಲಿ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಅದು 4ನೇ ತಾರೀಕಿಂದ ಹಿಡಿದು ಏನಿದೆ 7ನೇ ತಾರೀಕು ಒಳಗಡೆ ಏನಿದೆ 100% ಕನ್ಫರ್ಮ್ ಆಗಿರುತ್ತೆ. ಪಾಸಿಬಲ್ ಡೇಟ್ ಏನು ಕೊಡ್ತಾ ಇಲ್ಲ. ಈ ಡೇಟ್ ಒಳಗಡೆ ಏನಿದೆ 100% ಏನಿದೆ ನಿಮಗೆ ವೈಟ್ ಟಿ ಶರ್ಟ್ ಸಾರಿ ಇಂದ ಟರ್ಟಲ್ ನೆಕ್ ಬ್ಲ್ಯಾಕ್ ಟಿ ಶರ್ಟ್ಗಳಿಂದ ನೋಡೋದಕ್ಕೆ ಸಿಗುತ್ತೆ ರಿಂಗ್ ಇವೆಂಟ್. ನೋಡೋದ್ರಲ್ಲ ಗೈಸ್ ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ಇಷ್ಟೇ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆ ಮುಗಿಸ್ತಾ ಇದೀನಿ. ಬಾಬಾ, ಟೇಕ್ ಕೇರ್ ಎಲ್ರಿಗೂ.